ಸೊ ಟೈಮು ಬಂದು ಆರು ಗಂಟೆಗೆ ಹತ್ತು ನಿಮಿಷ ಇದೆ, ಐದುವರೆಗೆ ಸ್ಟಾರ್ಟ್ ಆಗುತ್ತೆ ಅಂದಿದ್ರು. ಅಂದರೆ ಇದು ಹತ್ತು ನಿಮಿಷ ಫಾಸ್ಟ್ ಇದೆ, ಇನ್ನೇನು ಐದುವರೆ ಅಂತಲೇ ಅಂದ್ಕೊಳ್ಳಿ. ಐದುವರೆ. ನನ್ನ ಮಗ ರೆಡಿಯಾಗಿದ್ದಾನೆ, ಮಗಳು ರೆಡಿಯಾಗಿ ಹೊರಡಕ್ಕೆ ನಿಂತಿದ್ದಾಳೆ, ಎಲ್ಲ ಅಲ್ಲಲ್ಲೇ ಇದೆ. ಇವಾಗ ತಾನೇ ಊರಿಂದ ಬಂದಿದ್ದೀವಿ, ಬಂದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇನ್ನು ಎಲ್ಲ ಸ್ವಲ್ಪ ಹಾಗೆ ಇದೆ. ಬಂದು ಒಂದಷ್ಟು ಬಟ್ಟೆಗಳೆಲ್ಲ ಇಲ್ಲಿ ಹಾಕಿದ್ದೆ, ಬಟ್ಟೆ ಎಲ್ಲ ಮಡ್ಚಿ ಹಾಕಿದೆ, ಇನ್ನೊಂದಷ್ಟು ಬಟ್ಟೆ ಒಗೆಯೋಕ್ಕಾಗ್ತೆ ಅಷ್ಟೇ, ಮಿಕ್ಕಿದ್ದೆಲ್ಲ ಆಮೇಲೆ ಮಾಡ್ಕೊಳ್ಳೋಣ ಅಂತ. ಸೊ ಸುಮ್ಮನೆ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಒಂಚೂರು ಚೆನ್ನಾಗಿ ಕಾಣಿಸ್ತಿಲ್ಲ ಗೊತ್ತು, ಬಟ್ ಆದರೆ ಏನಪ್ಪ ಅಂತಂದರೆ ಕಂಫರ್ಟಬಲ್ ಆಗಿದೆ. ಯಾಕೆಂದರೆ ಇವಾಗ ಆರು ಗಂಟೆ ಹತ್ತು ಗಂಟೆ ಆಗುತ್ತೋ ಏನೋ ಬರೋದು, ನಾವು ಹೋದರೆ ತುಂಬ ಲೇಟ್ ನೈಟ್ ಆಗಿಬಿಡುತ್ತೆ. ಹೋಮ ಅಂದರೆ ಒಂದು ಎರಡು ಎರಡು ಅವರಂತೂ ಆಗೇ ಆಗುತ್ತೆ. ಸೊ ಅದಕ್ಕೆ ಕಂಫರ್ಟಬಲ್ ನೋಡೋಣ ಅಂತ ಹೇಳಿ ಇದು ರೆಡಿಮೇಡ್ ಬರುತ್ತಲ್ಲ ಆ ಥರ ಕ್ಲಾತು, ಮಗುಗೆ ಫೀಡಿಂಗ್ ಎಲ್ಲ ಮಾಡ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಇದು ಸೀರೆ ಹಾಕೊಂಡಂಗೆ ಅನ್ಸಲ್ಲ, ಅದಕ್ಕೆ ಇದನ್ನು ಹಾಕೊಂಡಿದ್ದೀನಿ. ಹಾಗೆ ವಾಶ್ ಕೂಡ ಆಗಿತ್ತು, ಮಡಿ ಆಗಿತ್ತಲ್ವ ಅಂತ ಹೇಳಿ ಇದನ್ನು ಹಾಕೊಂಡೆ. ಆರು ಗಂಟೆ ಆಗ್ತಾ ಇದೆ, ಇವಾಗ ಹೊರಡಬೇಕು ಹೋಮಕ್ಕೆ. ಈ ಹೋಮಕ್ಕೋಸ್ಕರ ಊರಿಂದ ಬಂದಿದ್ದೀನಿ. ಆ್ಯಕ್ಚುಲಿ ಚಿಕ್ಕ ಜಾತ್ರೆ ಮುಗಿಸ್ಕೊಂಡು ಬರೋಣ ಊರಿಂದ ಅಂತ ಪ್ಲ್ಯಾನ್ ಇತ್ತು, ಬಟ್ ಏನು ಮಾಡೋದು, ಇವ್ರು ಲಾಸ್ಟ್ ಟೈಮು ಕೂಡ ಇವ್ರ ಮನೇಲಿ ವರ್ಷ ವರ್ಷ ಒಂದು ಪೂಜೆ ಮಾಡಿಸ್ತಾರೆ. ಆ ಪೂಜೆಗೆ ಒಂದು ಟೂ ಇಯರ್ಸಿಂದ ಮಿಸ್ ಆಗಿದ್ದೀನಿ. ಸೊ ಇದಕ್ಕೂ ಮಿಸ್ ಆದರೆ ಚೆನ್ನಾಗಿರಲ್ಲ ಅಂತ ಅಲ್ಲಿಂದ ಓಡ್ಕೊಂಡು ಬಂದಿದ್ದೀವಿ. ಸೊ ಇವಾಗ ಇನ್ನೇನಿಲ್ಲ, ಫೈನಲ್ ಆಗಿ ಹೊರಡಿ ಅಲ್ಲಿ ಹೋಮ ನಡಿಬೇಕಾದಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ.
ಸೊ welcome back friends, ಎಲ್ರಿಗೂ ನಮಸ್ಕಾರ. ಬಂದ್ವಿ ಆಲ್ರೆಡಿ. ಇವಾಗ ಹೋಮ ನಡೀತಾ ಇತ್ತು. ನಾವು ಬರೋ ಅಷ್ಟರಲ್ಲಿ ಕರೆಕ್ಟಾಗಿ ಅದೇ ತಾನೇ ಸ್ಟಾರ್ಟ್ ಆಯಿತು ಹೋಮ ಎಲ್ಲ, ಪೂಜೆ ಎಲ್ಲ. ಹೋಮ ಸ್ಟಾರ್ಟ್ ಮಾಡೋದಕ್ಕೆ ಫಸ್ಟು ಗಣಹೋಮಕ್ಕೆಲ್ಲ ರೆಡಿ ಮಾಡ್ತಾರಲ್ಲ, ಅದು ಸ್ಟಾರ್ಟ್ ಆಗಿತ್ತು. ಬಂದು ಕುಂತ್ಕೊಂಡ್ವಿ. ಬಟ್ ಈ ಪೂಜೆ ಆಗೋವರೆಗೆ ನನ್ನ ಮಗಳು ಕೂತ್ಕೊಂಡಿದ್ಲು. ಬಟ್ ಹೋಮ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಜಂ ಮಹಾಮೆ ಕಲಶಯೋಃ.
ನನ್ನ ಮಗಳು ಮಗ ಇಬ್ಬರು ಸೇರಿಕೊಂಡು ನನಗೆ ಸುಸ್ತು ಮಾಡಿಬಿಟ್ರು. ಸೊ ಹೋಗಿ ರಂಗೋಲಿ ಹತ್ರ ಹೋಗೋದು, ಅಲ್ಲಿ ಕೂತ್ಕೊಂಡಿರೋರ ಮಧ್ಯೆ ಎಲ್ಲ ಹೋಗೋದು, ಎಲ್ಲ ಹೋಗ್ತಾಯಿದ್ರು. ಈ ಥರ ಹೊಗೆ ಎಲ್ಲ ಹೋಮದಲ್ಲಿ ಗೊತ್ತೇ ಇರುತ್ತಲ್ವ, ಮನೆ ಒಳಗಡೆ ಎಲ್ಲ ತುಂಬಿ ತುಳ್ಕಾಡ್ತಾ ಇರುತ್ತೆ. ಸರಿ ಆಯಿತು ಅಂತ ಹೇಳಿ ನಾನು ಟೆರೆಸ್ ಮೇಲೆ ಹೋದೆ. ನಮ್ಮ ಅದೃಷ್ಟಕ್ಕೆ ಮೇಲ್ಗಡೆ ಮನೆಯಲ್ಲಿ ನಮ್ಮ ಪುಟಾಣಿ ಏಜ್, ಚಿಕ್ಕ ಪುಟ್ಟ ಏಜ್ ಅವಳೇ ಒಂದು ಪುಟಾಣಿ ಇತ್ತು. ಅವಳಿಗೆ ಸೈಕಲ್ಲು ಆ್ಯಸ್ ಯೂಶ್ವಲ್ ನಮ್ಮ ಮನೇಲಿ ಏನೇನೆಲ್ಲ ಆಟದ ಸಾಮಾನು, ಟಿನ್ ಟಿನ್ ಇರ್ಬೋದು, ಆಟದ ಸಾಮಾನು ಏನೇನೆಲ್ಲ ಇದೆ ಅಲ್ಲೂ ಅದೇ ಇತ್ತು. ಅವರು ವೈಫೈ ಹಾಕ್ಸಿದ್ರು, ಟಿ ವಿ ಹಾಕಿ ತೋರಿಸ್ತಾಯಿದ್ರು. ಅಪ್ಪ ನನಗಂತೂ ಫುಲ್ಲು ಖುಷಿ ಆಗೋಯ್ತು. ಅವ್ರ ಮನೆಗೆ ಹೋಗ್ಬಿಟ್ಟು ಕುತ್ಕೊಂಡ್ಬಿಟ್ಟೆ. ಬಟ್ ಅವ್ರಿಗೆ ತುಂಬ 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 thank you so much. ನಮ್ಮನ್ನು ಅವ್ರು ತಡ್ಕೊಂಡ್ರು ನಿಜವಾಗ್ಲೂ. ನನ್ನ ಮಕ್ಕಳನ್ನ ತಡ್ಕೊಳ್ಳೋದು ತುಂಬ ಕಷ್ಟ. ನೋಡಿ, ಈ ಟೆರೆಸ್ ಮೇಲೇ ನಾವು ಆಟ ಆಡಿಸ್ಕೊಂಡು ಕೂತಿದ್ವಿ. ಟೇಬಲ್ ಹಾಕೋಕ್ಕಿಂತ ಮುಂಚೆ ಫುಲ್ಲು ಇದರಲ್ಲೆಲ್ಲ ಆಟ ಆಡಿಸಿದ್ವಿ. ಆಮೇಲೆ ಟೇಬಲ್ ಹಾಕಿದ್ಮೇಲೆ ಅವ್ರ ಮನೆ ಒಳಗಡೆ ಹೋಗಿ ಕೂತ್ಕೊಂಡು ಟಿ ವಿ ನೋಡೋದು ಮತ್ತು ಆಟ ಆಡಿಸೋದು ಇದೆಲ್ಲ ಮಾಡಿದೆ ಮಾಡ್ತಾಯಿದ್ದೆ. ಸೊ ಆಲ್ಮೋಸ್ಟ್ ಟೈಮು ಅಲ್ಲೇ ಕಳೀತು. ಜಸ್ಟು ಹೋಮ ಎಲ್ಲ ಆಗಿ ಆದಮೇಲೆ ಬಂದು ಮಂಗಳಾರತಿ ತೊಗೊಂಡು ಮತ್ತೆ ಮೇಲ್ಗಡೆಗೆ ಊಟಕ್ಕೆ ಬಂದೆ. ಸೊ ಒಂದು ಪೂಜೆ ಆಗೋ ಅಷ್ಟರಲ್ಲಿ ಮಾತ್ರ ನಾನು ಅಲ್ಲಿ ಕುಂತಿದ್ದೆ. ನೋಡಿ, ಇವರು ಪಾರು ಸೀರಿಯಲ್ ಡೈರೆಕ್ಟ್ರ್ ಇದ್ದಾರೆ, ಮತ್ತು ಫಿಲಮ್ ಇಂಡಸ್ಟ್ರಿಗೆ ಸಂಬಂಧಪಟ್ಟವ್ರು ತುಂಬ ಜನ ಇದ್ದಾರೆ. ಅಣ್ಣ <clears throat> film ಇಂಡಸ್ಟ್ರಿಯಲ್ಲೇ ಇರೋದ್ರಿಂದ ಸೀರಿಯಲ್ ಆ್ಯಕ್ಟರ್ಸು ಮತ್ತು ಡೈರೆಕ್ಟರ್ಸು ಎಲ್ಲ ಕೂಡ ಇದ್ದಾರೆ. ಪಾರು ಸೀರಿಯಲ್ ಡೈರೆಕ್ಟ್ರು ಅವರು.
ಸೊ ಈ ರೀತಿಯಾಗಿ ಇವರೇ ನಮ್ಮ ಅಕ್ಕ ಅಣ್ಣ, ಇವರೇ ನಮ್ಮ ಅಕ್ಕ ಅಣ್ಣ ಅಂತೀನಿ, ಇಲ್ಲ ಅಕ್ಕ ಭಾವ ಅನ್ಬೇಕು, ಇಲ್ಲ ಅಣ್ಣ ಅತ್ತಿಗೆ ಅನ್ಬೇಕು. ನನಗೆ ಅವರು ಅತ್ತೆ ಮಗಳು ನನಗೆ, ಬಟ್ ಅಣ್ಣ ಅಣ್ಣ ಅಂತ ನನಗೆ ಅವಾಗಿಂದನೂ ಅಭ್ಯಾಸ ಆಗ್ಬಿಟ್ಟಿದೆ. ಅವ್ರಿಗೂ ಅಷ್ಟೇ ಫೋನ್ ಎತ್ತಿದ್ರೆ ಅವ್ರ ತಂಗಿ ಅಂತಲೇ ಕರೆಯೋದು. ಸೊ ಹಾಗಾಗಿ ನನ್ನ ಅಕ್ಕ ಅಣ್ಣ ಅಂತಲೇ ಅಭ್ಯಾಸ ಆಗೋಯಿತು. ಸೊ ನೋಡಿ ಈ ಥರ ಹೋಮ ನಡೀತಾ ಇತ್ತು. ಹೋಮ ಏನು ಗೊತ್ತಾ, ಬೆಂಕಿ ಬರ್ತಾ ಇರಬೇಕಾದ್ರೆ ಅಷ್ಟು ಹೊಗೆ ಬರೋದಿಲ್ಲ, ಅದು ಎಲ್ಲ ಉರಿತಾ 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 ಫುಲ್ಲು ಹೊಗೆ ತುಂಬ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಒಂದಷ್ಟು ನನ್ನ ಹಸ್ಬೆಂಡ್ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ರು, ಅದನ್ನೇ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಪೂಜೆನೂ ಸಖತ್ತಾಗಾಯಿತು, ಊಟನೂ ಸೂಪರ್ವಾಗಿತ್ತು, ಎಲ್ಲ ಆರಾಮಾಗಿ ಚೆನ್ನಾಗಾಯಿತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ನನ್ನ ಮಕ್ಕಳು ಟೆರೆಸ್ ಮೇಲೆ ಎಷ್ಟು ಎಂಜಾಯ್ ಮಾಡಿದ್ದಾರೆ ನೋಡಿ.
Right right. ಏಯ್ ಏ ಕೈ ಕಾ ಕಾಲು ಸಾಕು ಬಿಡ.
ಸೊ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋ ಅಷ್ಟರಲ್ಲಿ ಎಷ್ಟೊತ್ತಾಗಿತ್ತು ಗೊತ್ತಾ, ಲೆವೆನ್ ಓ ಕ್ಲಾಕ್ ಆಗಿತ್ತು. ಅದು ಅಲ್ಲದೆ ಊರಿಂದ ಬಂದ ತಕ್ಷಣ ಹೆಂಗೆ ಇಟ್ಟಿದ್ವಿ ಹಂಗೆ ಇಟ್ಟು ಜಸ್ಟ್ ಒಂದಷ್ಟು ಬಟ್ಟೆಗಳು ತಂದಿಟ್ಟಿದ್ನಲ್ಲ ಅದನ್ನಾದರೂ ಮಡ್ಚಿ ಹೋಗೋಣ, ಗೊತ್ತಿತ್ತು ಬರೋದು ಲೇಟ್ ಆಗುತ್ತೆ ಅಂತ. ಸೊ ಒಂದಷ್ಟು ಬಟ್ಟೆ ಮಡಚಿಟ್ಟು ಅದಾದ್ರ ಪ್ಲೇಸ್ಗೆ ಬಟ್ಟೆಗಳನ್ನ ಒಣಗಾಕಿರೋ ಬಟ್ಟೆಗಳನ್ನ ಎತ್ಕೊಂಬಂದಿದ್ನಲ್ಲ ಅದನ್ನು ಮಾತ್ರ ಮಡಚಿಟ್ಬಿಟ್ಟು ಜಸ್ಟು ಹೋಮಕ್ಕೆ ಹೋಗಿದ್ದೆ. ಸೊ ಮುಗಿಸ್ಕೊಂಡು ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು.
ಕಾಯಿ ಅವ್ರ ಮನೇಲೇ ಟೈಮ್ ಆಗೋಯ್ತು. ಟೈಮ್ ಬಂದು ಇವಾಗ ನೋಡಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿರೋದು, ಹನ್ನೊಂದೂವರೆ ಆಗಿದೆ. ಹನ್ನೊಂದು ಗಂಟೆ ಆಯಿತು ಅವ್ರ ಮನೇಲಿ ಬಿಡೋದೆ. ಇನ್ನೂ ಎಲ್ಲ ಹಿಂಗೆ ಇದೆ, ಎಲ್ಲ ಎತ್ತಿಡಬೇಕು. ಕೊಡಬೇಕಾಗಿರೋರಿಗೆ ಕಜ್ಜಾಯಗಳೆಲ್ಲ ತೊಗೊಂಡು ಬಂದಿದ್ದೀನಿ. ಮತ್ತು ಇದೆಲ್ಲ ನನ್ನ ಬಟ್ಟೆ ಬ್ಯಾಗ್ಗಳೇ ಆಲ್ಮೋಸ್ಟ್. ಹೊಸ ಬಟ್ಟೆ ತೊಗೊಂಡಿದ್ವಲ್ಲ ಅದೊಂದು ಎಕ್ಸ್ಟ್ರಾ ಆಗಿದೆ ಬ್ಯಾಗು. ಇದೆಲ್ಲ ಫುಲ್ ನನ್ನ ಮೇಕಪ್ ಕಿಟ್ಟು, ಒಂದೊಂದಷ್ಟು ಪಪ್ಪಾಯ ಎಲ್ಲ.
ಸೊ ಅಷ್ಟೇ ಅವತ್ತು ನಾನು ಇನ್ನೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರನೇ ಅದರ ಮಾರನೇ ಸಾಟರ್ಡೆ ಕೂಡ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಾಟರ್ಡೆ ಎದ್ದ ತಕ್ಷಣ ಮೊದಲು ಮಾಡಿರೋ ಕೆಲಸನೇ ಉಪ್ಪಿಟ್ಟು ಮಾಡಿಬಿಟ್ಟೆ. ಯಾಕೆಂದರೆ ಏನು ಮಾಡಬೇಕು ಅನ್ನೋ ಟೆನ್ಷನಲ್ಲಿ ಅದೊಂದೇ ಹೊಳೆಯೋದು. ಉಪ್ಪಿಟ್ಟು ಮಾಡಿ ಆನಂತರ ಬಟ್ಟೆಗಳೆಲ್ಲ ಫಸ್ಟು ನೆನ್ನೆ ತಂದಿರೋದೆಲ್ಲ ಎತ್ತಿಡ್ಸ್ಕೊಬೇಕು, ಮನೆ ಕ್ಲೀನ್ ಆಗಬೇಕು ಅಂತ ಹೇಳಿಬಿಟ್ಟು ಫಸ್ಟು ಶುರು ಮಾಡಿದೆ. ಬಟ್ಟೆಗಳಿಂದ ಸ್ಟಾರ್ಟ್ ಮಾಡಿದೆ. ಯಾಕೆಂದರೆ ಬ್ಯಾಗಲ್ಲಿರೋ ಬಟ್ಟೆಗಳೆಲ್ಲ ಖಾಲಿ ಮಾಡಿ ಎತ್ತಿಟ್ಟರೆ ಒಂದಷ್ಟು ಸಾಮಾನು ಕಡಿಮೆ ಆಯಿತು ಅನ್ನೋ ಥರ ಫೀಲ್ ಆಗುತ್ತೆ ನನಗೆ. ಅದಕ್ಕೆ ಬಟ್ಟೆಯಿಂದನೇ ಸ್ಟಾರ್ಟ್ ಮಾಡಿದೆ.
ಸೊ ಬಟ್ಟೆಗಳೆಲ್ಲ ಎತ್ತಿಟ್ಟ ಮೇಲೆ ಅನಂತರ ಬೇರೆ ಬೇರೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಅಲ್ಲೆಲ್ಲ ಊರಲ್ಲಿ ಸಿಗುತ್ತಲ್ಲ ಆ ಥರದ್ದೆಲ್ಲ ತೊಗೊಂಡು ಬಂದಿರ್ತೀವಿ. ತೆಂಗಿನಕಾಯಿ ಇರ್ಬೋದು, ಈ ಸರಿ ತೊಗೊಂಡು ಬಂದಿಲ್ಲ ತೆಂಗಿನಕಾಯಿ. ನಾನು ಹೇಳಿದ್ದು ಕರ್ಬೇವಿನ ಸೊಪ್ಪು ಇರ್ಬೋದು, ಮತ್ತು ಪಪ್ಪಾಯ ತೊಗೊಂಬರ್ತೀವಿ. ಸೊ ಈ ಥರ ಏನೇನು ಕಾಳುಗಳು ಅಲ್ಲಿ ಬೆಳೆದಿರ್ತಾರೆ, ಕಡಲೆಕಾಳು ಅದನ್ನೆಲ್ಲ ತೊಗೊಂಡು ಬರ್ತೀನಿ. ಹುರುಳಿ ಬೆಳೆದಿದ್ರೆ ಹುರುಳಿ ಕಾಳು ತೊಗೊಂಡು ಬರ್ತೀನಿ. ಸೊ ಅದನ್ನೆಲ್ಲ ಎತ್ತಿಟ್ಕೊಬೇಕು. ಇದು ನೋಡಿ, ನಾನು ಅಲ್ಲೋಗಿ ಸ್ಕಿನ್ ಕೇರ್ ಮಾಡೋಣ ಅಂತ ಹೇಳಿ ಇಲ್ಲಿಂದ ಅಲ್ಲಿಗೆ ತೊಗೊಂಡೋಗಿದ್ದೆ. ಅದನ್ನು ನಿಮಗೆ ತೋರಿಸ್ತಾ ಇರೋದು. ಬಟ್ ಅಲ್ಲೂ ಕೂಡ ನಂಗೆ ಟೈಮೇ ಆಗಲಿಲ್ಲ ಹಬ್ಬಕ್ಕೆ, ಹಬ್ಬದಲ್ಲಿ ಫ್ರೀನೇ ಆಗಲಿಲ್ಲ ನನಗೆ. ಅಲ್ಲೂ ಕೂಡ ಸ್ಕಿನ್ ಕೇರು ಮಾಡ್ಕೊಳ್ಳಿಲ್ಲ, ಮಾಸ್ಕು ಹಾಕೊಳ್ಳಿಲ್ಲ. ಆಮೇಲೆ ನನ್ನ ಮಗನಿಗೆ ರಾಮನ ವೇಷ ಹಾಕಿಸ್ಬೇಕು. ಅದು ಒಳ್ಳೆ ಟೈಮಲ್ಲಿ ನಾನು ವೆಯ್ಟ್ ಮಾಡೋದಕ್ಕೂ ಸಾರ್ಥಕ ಆಯಿತು. ರಾಮನ ವೇಷನ ಆ ಟೈಮಲ್ಲೇ ಹಾಕಬೇಕು ಅಂತ ಹೇಳಿ ಇಲ್ಲಿಂದಾನೇ ಫುಲ್ಲು ಎಲ್ಲ ರುದ್ರಾಕ್ಷಿ ಇರ್ಬೋದು, ಮತ್ತು ಕಾವಿ ಬಟ್ಟೆ ಥರದ್ದು ಎಲ್ಲ ತೊಗೊಂಡೋಗಿದ್ದೆ. ಹಾಗೆಯೇ ನೋಡಿ ರಾಮಂದು ಅಕ್ಷತೆ ಕಾಳಿತ್ತಲ್ಲ, ಅದನ್ನು ಕೂಡ ನಾನು ಅಲ್ಲೇ ಪೂಜೆ ಮಾಡೋಣ, ಇಲ್ಲಿದ್ದರೆ ನಾವು ಅಲ್ಲಿ ಸೋಮವಾರ ಇರ್ತೀವಿ, ಇಲ್ಲಿ ಪೂಜೆ ಮಾಡೋದಕ್ಕೂ ಆಗಲ್ಲ ಅಂತ ಹೇಳಿ ಅಲ್ಲಿಗೆ ತರ್ಕೊಂಡೋದೆ. ಬಟ್ ಅನ್ಫಾರ್ಚುನೇಟ್ಲಿ ನೋಡಿ ಅಲ್ಲೂ ಕೂಡ ನನಗೆ ಪೂಜೆ ಮಾಡೋಕ್ಕೆ ಆಗಲಿಲ್ಲ. ಸೊ ಎನಿವೆ ಮನೆ ಕೆಲಸ ಎಲ್ಲ ಮುಗೀತು ಇವಾಗ. ಇದೇನಪ್ಪ ಅಂತ ಹೇಳಿದರೆ ಅವತ್ತಿನ ಥರನೇ ನಾವು ರಿಲಯನ್ಸ್ ಜ್ಯುವೆಲ್ಲರ್ಸಿಗೆ ಬಂದಿದ್ದೀವಿ. ಏನಪ್ಪ ಅಂತ ಹೇಳಿದ್ರೆ ಅವರೇ ಫೋನ್ ಮಾಡಿದರು. ನಾವು ಲಾಸ್ಟ್ ಟೈಮ್ ಹೋಗಿದ್ದಾಗ ಹೌಸಿ ಹೌಸಿ ಆಡಿಸಿದಾಗ ಫೋನ್ ನಂಬರೆಲ್ಲ ಇಸ್ಕೊಂಡಿದ್ರಲ್ಲ, ಅದರಿಂದ ನಮಗೆ ಫೋನ್ ಮಾಡಿದ್ರು, ಬರ್ತೀರಾ ಇವತ್ತೂ ಈ ಥರ ಇನ್ನೊಂದು ಡೈಮಂಡ್ದು ಓಪನಿಂಗ್ ಇದೆ ಅಂತ ಕರೆದ್ರು. ನಾನು ನನಗೆ ಫುಲ್ಲು ನೀವೇ ನೋಡಿದ್ರಲ್ಲ ಟಯರ್ಡ್ ಆಗಿಬಿಟ್ಟಿತ್ತು, ಮನೆ ಕೆಲಸ ಮಾಡಿ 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 ಟಯರ್ಡ್ ಆಗೋಗಿತ್ತು. ಬಟ್ ಎಲ್ಲ ಕೆಲಸ ಮುಗಿಯೋ ಅಷ್ಟರಲ್ಲಿ ಮೂರುವರೆ ನಾಲ್ಕು ಗಂಟೆ ಆಯಿತು. ಮೂರುವರೆ ಆಯಿತು. ಆಮೇಲೆ ಅವ್ರು ನಾಲ್ಕು ಗಂಟೆಗೆ ಬನ್ನಿ ಅಂತ ಹೇಳಿದ್ರಲ್ವ, ಸರಿ ಆಯಿತು ಹೋಗಿದ್ದು ಬರೋಣ ಬಿಡು ಪರವಾಗಿಲ್ಲ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಸೊ ನಾಲ್ಕು ಗಂಟೆಗೆ ಹೋದ್ವಿ. ನಾವು ಹೋಗೋಷ್ಟರಲ್ಲಿ ಇನ್ನೂ ರೆಡಿ ಮಾಡ್ತಾಯಿದ್ರು. ಸೊ ಅದಕ್ಕೆ ಒಂದಷ್ಟು ವಿಡಿಯೋ ಮಾಡ್ಕೊಳ್ಳೋಣ, ನಿಮ್ಗೇನಾದರೂ ಡಿಸೈನ್ಸು ನೀವೇನಾದರೂ ಮಾಡಿಸ್ತಾ ಇದ್ದರೆ ಅದರ ಡಿಸೈನ್ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಒಂದಷ್ಟು ವೀಡಿಯೋಸ್ಗಳನ್ನ ಮಾಡಿ ನಿಮಗೆ ಇಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಅದು ಗೇಮ್ಸ್ ಎಲ್ಲ ಸ್ಟಾರ್ಟ್ ಆಗೋದು, ಕೇಕ್ ಕಟ್ಟಿಂಗ್ ಎಲ್ಲ ಒಂದು ಸ್ವಲ್ಪ ಟೈಮ್ ಆಯಿತು. ಮಕ್ಕಳುಗಳು ನೋಡಿ ಸಾಂಗೆಲ್ಲ ಹೇಳಿದ್ರು.
ನಾಯಕ ತವ ಶರಣಂ ಲಂಬೋದರ ಹೇ ಅಂಬಾಸುತ ಹೇ ಕವಿಜನನುತ ಹೇ ತವ ಶರಣಂ.
ವಿಡಿಯೋ ಮಾಡಿ.
ಲಂಬೋದರ ಹೇ ಅಂಬಾಸುತ ಹೇ ಕವಿಜನನುತ ಹೇ ತವ ಶರಣಂ. ವಿಘ್ನೇಶ ತವ ಶರಣಂ. ಸಿದ್ಧಿವಿನಾಯಕ ತವ ಶರಣಂ.
ಜೋರಾಗಿ ಹೇಳಿದರೆ ನಾನು ಆ ಹುಡುಗಿ ವಾಯ್ಸ್ ಓವರಲ್ಲೇ ಹಾಕ್ತಾಯಿದ್ದೆ. ಬಟ್ ಏನು ಮಾಡೋದು, ಕೇಳಿಸೇ ಇಲ್ಲ ಅದು, ಅದಕ್ಕಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈ ಚಿಕ್ಕ ಹುಡುಗಿ ಮುಖಾಂತರ ಪ್ರಾರ್ಥನೆಯಿಂದ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಇನ್ನೊಬ್ಬರು ವಯಸ್ಸಾಗಿರೋರು, ನಾವು ಟೂ ಫೇಸನ್ನು ನೋಡ್ದಂಗೆ ಆಯಿತು, ಒಂದು ಚೈಲ್ಡ್ಹುಡ್ಡು ಇನ್ನೊಂದು ಓಲ್ಡ್ ಏಜು, ಅವರು ಕೂಡ ಸಾಂಗ್ ಹೇಳಿದ್ರು.
ಇವರು ಇವರು ಪ್ರಾರ್ಥನೆ ಮಾಡಿಕೊಂಡ್ರು. ಸೊ ಇದೆಲ್ಲ ಆದಮೇಲೆ ನೋಡಿ ಈ ಥರ ಓಪನಿಂಗ್ ಮಾಡಿದ್ವಿ ಎಲ್ಲ ಸೇರ್ಕೊಂಡು. ನಮ್ಮನ್ನು ಬನ್ನಿ ಬನ್ನಿ ಎಲ್ಲರೂ ನಿಂತ್ಕೊಳ್ಳಿ ಎಲ್ಲರೂ ನಿಂತ್ಕೊಳ್ಳಿ ಅಂತ ಕರೀತಾನೆ ಇದ್ರು ಪಾಪ ಅವರು. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಲ್ಲಿಗೆ ಹೋದರೆ. ಈವನ್ ಬೇರೆ ಕಡೆ ಎಲ್ಲ ಹೋದರೆ ಒಂದು ನೋಡ್ಕೊಂಡು ಬರೋದಕ್ಕೆ ಏನು ಬರ್ತಾರಾ ಅನ್ನೋ ಥರ ಇರುತ್ತೆ. ಬಟ್ ಇಲ್ಲಿ ಹಾಗಲ್ಲ. ನಿಮಗೆ ಕಾಫಿ ಇರ್ಬೋದು, ಟೀ ಇರ್ಬೋದು, ಸೂಪ್ ಬೇಕಾ, ಮಕ್ಕಳು ಏನಾರು ಕರ್ಕೊಂಡೋಗಿದ್ರೆ ಹಾಲು ಬೇಕಾ ಅಂತ ಹೇಳಿ ಒನ್ ಅವರ್ ತೋರಿಸಿ ನೀವು ಬಂದ್ರೂ ಅವರು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಬಟ್ ಅದಕ್ಕೋಸ್ಕರನಾದ್ರೂ ನಮ್ಗೆ ತೊಗೋಬೇಕು ಅಂತ ಅನಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅವರು. ಆಮೇಲೆ ರೆಗ್ ಈ ರೀತಿಯಾಗಿ ಎಲ್ಲ ಮುಗಿಸ್ಕೊಂಡು ಗೇಮ್ ಆಡಿಕೊಂಡು ನಾವು ಮನೆಗೆ ರೀಚ್ ಆದ್ವಿ.
ಹ್ಯಾಪಿ ಏನು ರಿಲಯನ್ಸ್.
ಸೊ ಮಲಗಿರ್ಲಿಲ್ವಲ್ಲ ಮಕ್ಕಳು, ಅದರಿಂದ ಸ್ವಲ್ಪ ಮಲ್ಕೊಂಡು ಒದ್ದಾಡ್ತಾಯಿದ್ರು ಅಪ್ಪನ ಮೇಲೆ ಕೂತ್ಕೊಂಡು. ಸರಿ, ನಾನು ಒಂದು ಸ್ವಲ್ಪ ಮಿಕ್ಕಿರೋ ಕೆಲಸಗಳೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ನಾನು ಕೂಡ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋ ಕೆಲಸ ಮುಗಿಸ್ಕೊಂಡೆ. ಆ ಟೈಮಲ್ಲಿ ಫ್ರಿಡ್ಜ್ಗೆ ಅಂತ ಹೇಳಿ ಇದನ್ನು ತರಿಸಿದ್ದೆ, ಅದನ್ನು ವೀಡಿಯೋ ಮಾಡಿದ್ದೀನಿ. ಸೊಪ್ಪುಗಳು ಹಾಕೊಳ್ಳೋದಕ್ಕೆ ನಾನು ಪ್ಲಾಸ್ಟಿಕ್ ಕವರಲ್ಲಿ ಹಾಕೋದು, ಮತ್ತು ಪೌಚ್ಗಳು ಕೂಡ ತರಿಸಿದ್ದೆ. ಆ ಪೌಚ್ಗಳು ಏನು ಗೊತ್ತಾ, ಒಂದು ಸ್ವಲ್ಪ ಜೋರಾಗಿ ಹೇಳಿದ್ರೆ ಒಂದು ಕೆ ಜಿ ಅಷ್ಟು ಕ್ಯಾರೆಟ್ ಹಾಕ್ಬಿಟ್ರೆ ಇಡ್ಸೋದೇ ಇಲ್ಲ, ಅದು ಹಂಗಾಗ್ಬಿಡುತ್ತೆ. ಮತ್ತು ಸೊಪ್ಪುಗಳೆಲ್ಲ ಬೇಗ ಕೊಳ್ತೋಗುತ್ತೆ ಆ ಪ್ಲಾಸ್ಟಿಕ್ ಪೌಚ್ಗಳಲ್ಲಿ. ಸೊ ಹಾಗಾಗಿ ಏನು ಮಾಡಿದೆ, ಈ ರೀತಿಯಾಗಿರೋದನ್ನು ನಾನು ತರಿಸ್ಕೊಂಡೆ. ಸೊ ಇದನ್ನು ತರಿಸ್ಕೊಂಡೆ, ತುಂಬ ಚೆನ್ನಾಗಿದೆ. ಹಾಗೆ ನೀರೆಲ್ಲ ಕೆಳಗಡೆ ಇಳಿಯೋದಕ್ಕೆ ಅಂತ ಕೂಡ ನೋಡಿ ಈ ಥರ ಕೂಡ ಕೊಟ್ಟಿದ್ದಾರೆ. ಡ್ರೈ ಆಗಿರುತ್ತೆ ಎಲ್ಲ, ಡ್ರೈ ಆಗಿದ್ದಷ್ಟು ಸೊಪ್ಪುಗಳೆಲ್ಲ ಚೆನ್ನಾಗಿರುತ್ತೆ.
ಈಗ ನೋಡಿ ಮೇಡಮು ಪೈಂಟ್ ಕೊಡಕ್ಕೆ ಪೈಂಟ್ ಕೊಟ್ಟು ಕಳಿಸಿದ್ರು, ಮೀನ್ಸ್ ಗಿಫ್ಟ್ ಇದು, ಬರ್ಡೇ ಗಿಫ್ಟು ಒಳಗಡೆ ಹಾಕಿದ್ದೀನಿ ಅಂತ ಹೇಳಿದ್ರು. ಅದು ತೆಗಿಯೋಣ ಅಂತ ತೆಗೆದ್ರೆ ಶಾಕು, ಎಷ್ಟೊಂದು ಬೇಜಾರು ಮಾಡ್ಕೊಂಡಿದ್ವಿ, ಗೆಜ್ಜೆ ಹಾಳಾಯಿತು ಗೆಜ್ಜೆ ಹಾಳಾಯ್ತಿದು ಅಂತ. ಸಿಕ್ತು ಇವಾಗ, ಸಖತ್ ಖುಷಿ ಆಗ್ತಿದೆ ಮಾತ್ರ. ಅಯ್ಯಪ್ಪ ಅಂದರೆ ತುಂಬ ಬೇಜಾರಲ್ಲಿ ಹೋಗಿದ್ವಿ ಇವತ್ತು ಅರಳಳ್ಳಿಗೆ ಹೋಗ್ಬೇಕಾದ್ರೆ. ಅಲ್ಲೂ ಹೋದರೆ ನಮ್ಮ ಮನೆಯವ್ರು ಒಂದು ಇಪ್ಪತ್ತು ಸತಿ ಅಂದಿದ್ರು, ತುಂಬ ಇಷ್ಟಪಟ್ಟು ಮಾಡಿಸಿದ್ದೆ, ಒಂದು ಒಂದು ವರ್ಷನೂ ಹಾಕ್ಕೊಳ್ಳಿಲ್ಲ, ಒಂದು ಮೂರು ತಿಂಗಳು ಹಾಕ್ಕೊಂಡಿಲ್ಲ ಇದನ್ನ ಅಂತ. ಸಖತ್ ಖುಷಿ ಆಗ್ತಿದೆ ನೋಡಿ. ಬೇಡ ಚಿನ್ನು, ಓಪನ್ ಮಾಡಬೇಡ, ಓಪನ್ ಮಾಡಿರೋದಿದೆ ಕೊಡ್ತೀನಿ, ಓಪನ್ ಮಾಡಿರೋದೇ ಇದೆ ಕೊಡ್ತೀನಿ. ಬ್ಯಾಗ್ ಒಳಗಡೆ ತಗೊಂಡೋಗಿ ಹಾಕಿದ್ದಾಳೆ ನೋಡಿ. ಯಪ್ಪ.
ಅವರೇನಾದರೂ ಯಾರ್ದೋ ಬರ್ತಡೇ ಆಗಿದೆ, ರಿಟರ್ನ್ ಗಿಫ್ಟ್ ಇದೆ ನೋಡಿ ಅಂತ ಹೇಳಲಿಲ್ಲ ಅಂದರೆ ನಾನು ಖಂಡಿತವಾಗ್ಲೂ ಅವ್ನ ಬ್ಯಾಗ್ನ ಚೆಕ್ಕೇ ಮಾಡ್ತಿರ್ಲಿಲ್ಲ. ಅಂದರೆ ಒಂದು ನಾರ್ಮಲ್ ಬಟ್ಟೆಗಳು ಹಾಕ್ತೀವಿ, ಆ ಬಟ್ಟೆ ಹಾಕ್ಬಿಟ್ಟು ಅದ್ರ ಅಡಿಯಲ್ಲಿ ಕೆಳಗಡೆ ಹೋಗ್ಬಿಟ್ಟು ಇಟ್ಬಿಟ್ಟಿದ್ದಾಳೆ ಅವಳು, ಮೇಲ್ಗಡೆ ಬಟ್ಟೆಗಳೆಲ್ಲ ಹಾಕ್ಬಿಟ್ಟಿದ್ದೀವಿ, ಹಂಗಾಗ್ಬಿಟ್ಟಿದೆ.
ಸೊ ಇದನ್ನೆಲ್ಲ ಎತ್ತೋಕೆ ಹೋಗಿ ಸಿಕ್ತು ಫೈನಲಿ, ಫುಲ್ಲು ಖುಷಿ ಆಯಿತು.
ಯಪ್ಪ ದೇವರೆಲ್ಲ ಕ್ಲೀನ್ ಮಾಡಿದೆ. ಅಂದರೆ ಊರಿಂದ ಹೋಗಿ ಬಂದುಬಿಟ್ರೆ, ಹೋಗ್ಬೇಕಾದ್ರೂ ನಾನು ಫ್ರಿಡ್ಜ್ ಕ್ಲೀನ್ ಮಾಡಿರ್ತೀನಿ. ಬಟ್ ಇವಾಗ ಫ್ರಿಡ್ಜ್ ಒಳಗಡೆ ಕ್ಲೀನ್ ಮಾಡೋಕ್ಕಾಗಿಲ್ಲ. ಅಂದರೆ ಕ್ಲೀನಾಗೇ ಇದೆ ಆಲ್ಮೋಸ್ಟ್, ಅಲ್ಲಲ್ಲೇ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಬಟ್ ಮೇಲಂತೂ ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಅಂದರೆ ಇನ್ನೂ ಆರಿಲ್ವಲ್ಲ, ಅದಕ್ಕೆ ಹಂಗೆ ಕಾಣಿಸ್ತಾ ಇದೆ. ಇಲ್ಲಿ ಕ್ಲೀನ್ ಮಾಡಿದೆ, ಇಲ್ಲೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಇಲ್ಲೆಲ್ಲ ಸೋಪ್ ಹಾಕ್ಕೊಂಡು ಬ್ರಷ್ ಮಾಡಿ ಇವಾಗ ಬಟ್ಟೆನಲ್ಲಿ ಒರೆಸ್ದೆ. ಫುಲ್ಲು ವಾಲು ಇದು ಆ ಕಡೆ ಇರೋದನ್ನ ಈ ಕಡೆ ಬುಟ್ಟಿನ ಶಿಫ್ಟ್ ಮಾಡಿಕೊಂಡೆ. ಚೇಂಜ್ ಮಾಡಬೇಕು ಅಂತ ಹೇಳಿದೆ ನಿಮಗೆ, ಈ ವರ್ಷ ಆಗಲೇ ಇಲ್ಲ. ನೋಡೋಣ ನೆಕ್ಸ್ಟ್ ಯಾವಾಗಾದ್ರೂ ಯಾವಾಗಾಗುತ್ತೆ ಅವಾಗ ಮಾಡಿದ್ರಾಯ್ತು ಅಂತ ಈ ಕಡೆಗೆ ಹಾಕ್ಬಿಟ್ಟೆ. ಹಿಂಗೆ ತೊಳೆದು ಕ್ಲೀನ್ ಮಾಡಿಟ್ಟಿದ್ನಲ್ಲ ಅಂತ. ಸೊ ಇನ್ನು ಇಷ್ಟು ಪಾತ್ರೆಗಳಿದೆ, ರಾಶಿ ಪಾತ್ರೆ ಇದೆ. ಸದ್ಯಕ್ಕೆ ಇದೆಲ್ಲ ಇವಾಗ ಕ್ಲೀನ್ ಆಯಿತು. ಮಕ್ಕಳಿಬ್ರಿಗೂ ಊಟ ಮಾಡಿಸ್ಬೇಕು. ಬೇಳೆ ಕಟ್ಟು ತೆಗೆದಿಟ್ಟಿದ್ದೀನಿ, ಅನ್ನ ಕೂಡ ರೆಡಿ ಆಗಿದೆ ನೋಡಿ. ಇದು ಮಜ್ಜಿಗೆ ಮಾಡೋಕ್ಕೆ ಮೊಸರು ಹಾಕಿಟ್ಟಿದ್ದೀನಿ, ಅದೊಂದು ಮಜ್ಜಿಗೆ ಮಾಡ್ಬಿಡ್ಬೇಕು ಇವಾಗ, ಅದೊಂದೇ ಕೆಲಸ ಇರೋದು. ಮತ್ತು ಬಿಸಿನೀರೋದು ಅಷ್ಟೇ. ಇಲ್ಲಿ ಬೇಳೆ ಕಟ್ಟಾಗಿದೆ. ಮತ್ತು ಇಲ್ಲಿ ಪಲ್ಯ ಕೂಡ ಮಾಡಿಟ್ಟಿದ್ದೀನಿ, ಪಲ್ಯ ಕೂಡ ಆಗಿದೆ, ಅನ್ನ ಆಗಿದೆ, ಸಾಂಬಾರಾಗಿದೆ, ಮಜ್ಜಿಗೆ ಆಗಿದೆ. ಓ ಸೊ ಇಲ್ಲಿ ಮೆಹಂದಿನ ಕಲಸಿಟ್ಕೊಂಡಿದ್ದೀನಿ. ನಾನು ಯೂಶ್ವಲಾಗಿ ಮೆಹಂದಿ ಹಾಕೋದಿಲ್ಲ ತಲೆಗೆ. ನನ್ನ ಕೋ ಸಿಸ್ಟರು ನಾನು ಹೇಳಿದ್ರು, ಆ ಥರ ವೈಟ್ ಹೇರ್ ಅಂದರೆ ಗ್ರೇ ಹೇರ್ ಇರೋದು ಮಾತ್ರ ರೆಡ್ ಆಗುತ್ತೆ, ನಾರ್ಮಲ್ ಬ್ಲ್ಯಾಕ್ ಇರೋದು ಬ್ಲ್ಯಾಕೇ ಇರುತ್ತೆ ಅಂತ ಹೇಳಿ ಇದೇನೋ ರೇಷಮ್ ರೇಷಮ್ ಅಂತ ಏನೋ ಇದು ಮೆಹಂದಿ ತೊಗೊಂಡಿದ್ರು. ಅದಕ್ಕೆ ಟ್ರೈ ಮಾಡೋಣ ಅಂತ ಇದೇ ಫಸ್ಟ್ ಟೈಮ್ ಒಂದು ಒಂದು ಒನ್ ಅವರ್ ನೆನೆ ಹಾಕಬೇಕು ಅಂತ ಹೇಳಿದ್ರು. ಸೊ ನೀರಲ್ಲಿ ಒನ್ ಅವರ್ ನೆನೆ ಹಾಕಿದ್ದೀನಿ. ಸೊ ಮನೆಯೆಲ್ಲ ಸದ್ಯಕ್ಕೆ ಇವಾಗ ಫಸ್ಟ್ ಮಕ್ಳಿಗೆ ಊಟ ಮಾಡಿಸಿ ಮನೆ ಕ್ಲೀನ್ ಮಾಡಿ, ಆಮೇಲೆ ರಾಗುನ ಮಲಗಿಸಿ ನಾನು ಊಟ ಮಾಡಿಕೊಂಡು ಮೆಹಂದಿ ಹಾಕೊಂಡು ಆಮೇಲೆ ಪಾತ್ರೆ ತೊಳೆದ್ಬಿಟ್ಟು ಪುಟ್ಟಿನ ಮಲಗಿಸ್ತೀನಿ. ಆ ಪುಟ್ಟಿನ ಮಲಗಿಸೋ ಅಷ್ಟರಲ್ಲಿ ಮೂರು ಗಂಟೆ ಮೂರುವರೆಗೆಲ್ಲ ಕೆಲಸ ಮುಗಿಯುತ್ತೆ. ಆಮೇಲೆ ಮಲಗಿಸಿ ಸ್ನಾನಕ್ಕೆ ಹೋಗಿ ಆಮೇಲೆ ಪೂಜೆ ಮಾಡಬೇಕು. ಸದ್ಯಕ್ಕೆ ನೆನ್ನೆ ಕೆಲಸ ಎಲ್ಲ ಕಳಸ ಎಲ್ಲ ತೆಗೆದಿಟ್ಟು ತೊಳೆದು ಎಲ್ಲ ಮಾಡ್ಕೊಂಡಿದ್ದೀನಿ ಒರೆಸಿ. ಜಸ್ಟ್ ಪು ಸ್ನಾನ ಮಾಡಿ ಪೂಜೆ ಮಾಡೋದಷ್ಟೇ. ಅವಳನ್ನ ಮಲಗಿಸ್ಬಿಟ್ಟು ಪಾತ್ರೆ ತೊಳೆಯೋಕೆ ಹೋದರೆ ಎದ್ಬಿಡ್ತಾಳೆ ಅವಳು ಸೌಂಡ್ಗೆ. ಸೊ ಇಷ್ಟಿದೆ ನೋಡೋಣ. ಸದ್ಯಕ್ಕೆ ಮನೆ ಅಂತೂ ಫುಲ್ಲು ಗಲೀಜಾಗ್ಬಿಟ್ಟಿದೆ ಅಪ್ಪ, ಇವಾಗ ಕ್ಲೀನ್ ಮಾಡೋದೇ ಇರೋದು ನನಗೆ.
ತುಂಬ ದಿನ ಆಯಿತು ಈ ಥರ ಒಂದು ಲಾಂಗ್ ವ್ಲಾಗನ್ನು ತೋರಿಸಿ ಅಂತ ಅನಿಸುತ್ತೆ ನಾನು. ಇರಲಿ ಪರವಾಗಿಲ್ಲ, ಲಾಂಗ್ ವೀಡಿಯೋ ಆದರೂ ಪರವಾಗಿಲ್ಲ, ಯಾವಾಗಲೂ ಒಂದು ಹತ್ತು ನಿಮಿಷ ಹನ್ನೆರಡು ನಿಮಿಷ ಮಾಡ್ತೀನಿ. ಮತ್ತು ಇದನ್ನು ಸಪ್ರೇಟಾಗಿ ಡೈಲಿ ವ್ಲಾಗ್ ಏನು ಸಪ್ರೇಟಾಗಿ ಹಾಕೋದು ಅಂತ ಇದರಲ್ಲೇ ಮರ್ಜ್ ಮಾಡಿದ್ದೀನಿ. ಸೊ ನನಗೆ ಭಾನುವಾರ ಕಂಪ್ಲೀಟಾಗಿ ದೇವ್ರ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲೇ ಸಾಕಾಯಿತು. ಸೊ ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. ಮತ್ತು ಮಾರ್ನಿಂಗ್ ಮಂಡೇ ಮಂಡೇಯಿಂದ ಅವನ್ನ ಸ್ಕೂಲು ಕಳಿಸೋದು ಎಲ್ಲ ಆಯಿತು. ಸ್ಕೂಲು ಕಳಿಸಿ ಬಂದಮೇಲೆ ಅಡುಗೆ ಅಡುಗೆ ಎಲ್ಲ ರೆಡಿ ಮಾಡಿ ಅನಂತರ ಪಾಪುಗೆ ಸ್ನಾನ ಮಾಡಿಸಿ ಈ ಥರ ರೆಡಿ ಮಾಡಿಬಿಡ್ತೀನಿ ಒಂದು ಹನ್ನೆರಡುವರೆಗೆ. ಏಕೆಂದರೆ ಅವನ್ನ ಕರ್ಕೊಂಬರೋಕೆ ಹೋಗೋದಕ್ಕೆ ಇವಳನ್ನ ಎಲ್ಲರೂ ಕೆಳಗಡೆ ಮನೆಗೆ ಬಿಟ್ಟು ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ, ಎಲ್ಲ ಜೊತೆಗೆ ಕರ್ಕೊಂಡು ಹೋಗಬೇಕು ಅಂದ್ರೂ ನೀಟಾಗಿರಲಿ ಅಂತ ಹೇಳಿ ಶುರು ಮಾಡ್ತೀನಿ. ಹನ್ನೆರಡು ಗಂಟೆಗೆ ಎದ್ದೇಳ್ತಾಳೆ ಅವಳು. ಹತ್ತೂವರೆ ಹನ್ನೊಂದು ಗಂಟೆಗೆ ಮಲಗಿಸ್ತೀನಿ, ಹನ್ನೆರಡು ಗಂಟೆಗೆ ಎದ್ದೇಳ್ತಾಳೆ, ಒನ್ ಅವರ್ ಮಲ್ಕೊತಾಳೆ. ಆ ಟೈಮಲ್ಲಿ ಅಡುಗೆ ಎಲ್ಲ ಮುಗಿಸ್ಕೊಂಡಿರ್ತೀನಿ. ಬಟ್ ಇನ್ನೊಂದೇನು ಅಂತ ಹೇಳಿದ್ರೆ, ಅವಳಿಗೆ ಸ್ನಾನ ಹೆಂಗೋ ಕಷ್ಟಪಟ್ಟು ಮಾಡಿಸ್ಬಿಡ್ಬೋದು, ಬೇಜಾರಿಲ್ಲ. ಬಟ್ ಬಟ್ಟೆ ಹಾಕೋದಿದೆಯಲ್ಲ, ಬಟ್ಟೆ ಹಾಕಿ ಮುಖಕ್ಕೆ ಹಾಕೋದಂತೂ ಎಷ್ಟು ಟೈಮ್ ಹಿಡ್ಸುತ್ತೆ ಅಂದರೆ ಸುಸ್ತಾಗ್ಬಿಡುತ್ತೆ.
ಆ್ಯಕ್ಚುಲಿ ನನಗೆ ಸೋಮವಾರ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಅದೇ ಹೇಳಿದ್ನಲ್ವ ಅದನ್ನೆಲ್ಲ ಒರೆಸ್ತಾ ಇದ್ದೆ ಅಂತ. ಸೊ ಹಾಗಾಗಿ ರಾಘು ಬಂದಮೇಲೆ ರಾಘುಗೆ ಊಟ ಮಾಡಿಸಿ ಮಲಗಿಸಾದ್ಮೇಲೆ ಇವಳಿಗೆ ಸ್ನಾನ ಮಾಡಿಸಿದ್ದೀನಿ. ಯೂಶ್ವಲಾಗಿ ಒಂದು ಸ್ಕೂಲ್ಗೆ ಅವನ್ನ ಕರ್ಕೊಂಬರೋಕೆ ಹೋಗ್ತೀನಲ್ಲ, ಅವಾಗ ಇವಳನ್ನೂ ಕರ್ಕೊಂಡು ಹೋಗೋದಿದ್ದರೆ ಹನ್ನೆರಡೂವರೆಗೆ ಹನ್ನೆರಡು ಗಂಟೆಗೆ ಇದ್ದರೆ ಹನ್ನೆರಡುವರೆಗೆಲ್ಲ ಸ್ನಾನ ಮಾಡಿಸಿ ಈ ಥರ ರೆಡಿ ಮಾಡಿಬಿಡ್ತೀನಿ. ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು, ಯಾಕೆಂದರೆ ಹೇಳಿದ್ನಲ್ಲ ಕೆಳಗಡೆ ಎಲ್ಲ ಆ ಥರ ಕ್ಲೀನಿಂಗ್ ಇದ್ದರೆ ಒಂದೊಂದು ದಿನ ಅವ್ನು ಮಲಗಿಸಿ ಆಮೇಲೆ ಮಾಡಿಸ್ತೀನಿ, ಇಲ್ಲಾಂದರೆ ಮಾರ್ನಿಂಗ್ಗೆ ಮಾಡಿಸ್ಕೊತೀನಿ. ನೋಡಿ ಎಷ್ಟು ಹಠ ಮಾಡ್ತಿದ್ದಾಳೆ ಅಂತ, ಸಖತ್ ಹಠ ಮಾಡ್ತಾಳೆ, ಮುಖಕ್ಕೆ ಹಾಕಿಸ್ಕೊಳ್ಳೋದೇ ಇಲ್ಲ. ಕೆಲವೊಮ್ಮೆ ತುಂಬ ಪೇಷನ್ಸ್ ನಂಗೆ ತಡೆಯೋಕ್ಕೆ ಆಗದೆ ಇವಳಿಗೂ ಕೂಡ ಹೊಡೆದ್ಬಿಟ್ಟು ಇದು ಮಾಡ್ತೀನಿ. ಇವಳಿಗೆ ಹೊಡೆಯೋದು ಯಾವಾಗ ಅಂದರೆ ಒಂದು ಈ ಥರ ಹಣೆಗೆ ಹಾಕಿಸ್ಕೊಳ್ಳಲ್ಲ, ಇನ್ನೊಂದು ಊಟ ಮಾಡಲ್ಲ, ಯಾವ ಫ್ರೂಟ್ಸು ತಿನ್ನಲ್ಲ, ಏನೂ ತಿನ್ನಲ್ಲ. ಎಷ್ಟು ಬೇಜಾರು ಅಂದರೆ ಇವಳ್ದು ಊಟ ತಿಂಡಿ ವಿಷಯದಲ್ಲೇ ಸಖತ್ ಬೇಜಾರಾಗುತ್ತೆ ನನಗೆ.
ನೋಡಿ, ಮೂರು ಕಾಲು, ಎರಡು ಮುಕ್ಕಾಲ್ಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಮೂರು ಕಾಲಾಯಿತು ಮೇಡಮ್ ಅವ್ರಿಗೆ ರೆಡಿ ಮಾಡೋದು. ಸ್ನಾನ ಬೇಕಾದ್ರೆ ಹೆಂಗೋ ಒಂದು ಸ್ವಲ್ಪ ಮಾಡಿಸ್ಬಿಡ್ಬೋದು, ಬಟ್ ಅವಳಿಗೆ ರೆಡಿ ಮಾಡೋದು ಅಂದರೆ ಮಾತ್ರ ತುಂಬ ಇರಿಟೇಷನ್, ಮಾಡಿಸ್ಕೊಳ್ಳೋದೇ ಇಲ್ಲ. ನೋಡಿ, ಮಾಡಿದ್ರು ಎರಡು ನಿಮಿಷ ಕಾಳು ಮಾಡ್ಕೋತಾಳೆ. ನಾನು ತಲೆಗೆ ಮೆಹಂದಿ ಕೂಡ ಹಾಕೊಂಡಿದ್ದೀನಿ. ಮೆಹಂದಿ ಹಾಕೊಂಡ್ರೆ ಒಂದು ಟೂ ಅವರ್ಸ್ ಇರಬೇಕಲ್ವ, ಹಾಗಾಗಿ ಮೆಹಂದಿ ಹಾಕೊಂಡು ಆಮೇಲೆ ಇವಳಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಿದ್ದೀನಿ. ಇವಾಗ ಫೀಡ್ ಮಾಡಿಸ್ಬೇಕು. ಮನೆಯೆಲ್ಲ ಕ್ಲೀನ್ ಆಯಿತು, ಪಾತ್ರೆಗಳೆಲ್ಲ ತೊಳೆದಾಗಿದೆ. ಇವಾಗ ಎಲ್ಲ ಎತ್ತಿಟ್ಕೋಬೇಕು. ಸದ್ಯಕ್ಕೆ ಇವಾಗ ಎತ್ತಿಟ್ಕೊಳ್ಳೋದಿಲ್ಲ, ಎಲ್ಲ ಕೂಡ ಹಾಗೆ ಇರಲಿ. ಯಾಕೆಂದರೆ ಕಂಟಿನ್ಯೂಸ್ ಆಗಿ ನಮಗೂ ಹುಚ್ಚಿಡ್ದಂಗೆ ಅನಿಸುತ್ತೆ ವೀಡಿಯೋ, ಸಾರಿ ವೀಡಿಯೋ ಅಂತ ಇದ್ದೀನಿ ಮಾಡ್ತಾನೇ ಇದ್ದರೆ. ಸೊ ಅದಕ್ಕೆ ಇವಾಗ ಫಸ್ಟ್ ಇವಳನ್ನ ಮಲಗಿಸಿ ನಾನೊಂದು ಹಾಫ್ ಆನ್ ಅವರು ಟೀಯೋ ಕಾಫಿನೋ ಕುಡ್ಕೊಂಡು ರೆಸ್ಟ್ ಮಾಡ್ತೀನಿ ಒಂದು ಹಾಫ್ ಆನ್ ಅವರು. ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಎದ್ದರೆ ಏನು ಮಾಡೋಕ್ಕಾಗಲ್ಲ, ಎದ್ದೇ ಹೇಳಿ ಸ್ನಾನ ಒಂದು ಆಗ್ಬಿಟ್ಟಿದ್ರೆ ನಂಗೆ ನೆಮ್ಮದಿ. ಆಮೇಲೆ ಚೇರಲ್ಲಿ ಕೂರಿಸಿ ಬೇಕಾದರೆ ನಾನು ಪೂಜೆ ಮಾಡ್ಬೋದು. ಸೊ ಹಾಗಾಗಿ ಫಸ್ಟ್ ಇವಳನ್ನ ಮಲಗಿಸಿ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡ್ತೀನಿ. ಇವ್ರು ಎದ್ದ ಮೇಲೆ ಪಾತ್ರೆ ಜೋಡ್ಸ ಜೋಡಿಸ್ಕೊತೀನಿ ನಾನು, ಯಾಕೆಂದರೆ ಇಲ್ಲಾಂದರೆ ಸುಮ್ಮನೆ ಕೆಲಸ ಮಾಡ್ತಾಯಿದ್ರೆ ಮುಗಿಯೋದೇ ಇಲ್ಲ. ಸೊ ಹಾಗಾಗಿ
ನಿಮ್ಮ ಜೊತೆಗೆ ಅಂದೆ ಮೊದಲು ಮಲಗಿಸ್ತೀನಿ, ಅವಳಿಗೆ ಹಾಲು ಕುಡಿಸಿ ಅಂತ ಹೇಳಿದೆ. ಬಟ್ ಅಷ್ಟರಲ್ಲಿ ನನಗೆ ಬಟ್ಟೆ ವಾಶ್ ಆಗಿದೆ, ಒಣಗಾಕಬೇಕು ಅಂತ ನೆನಪಾಯಿತು. ಅಯ್ಯೋ ಅಂತ ಹೇಳಿ ಆಮೇಲೆ ಇಲ್ಲಾಂದರೆ ಸ್ಮೆಲ್ ಬಂದುಬಿಡುತ್ತೆ ಅಂತ ಹೇಳಿ ನಾನು ಬೆಳಗ್ಗೆನೇ ಒಗೆದ್ಬಿಟ್ಟಿರ್ತೀನಿ ಒಂದು ಹನ್ನೆರಡು ಗಂಟೆಗೆ. ಕಸ ಎಲ್ಲ ತೆಗೆದಾದ್ಮೇಲೆ ಒಣಹಾಕ್ತೀನಿ, ಇಲ್ಲಾಂದರೆ ಧೂಳೆಲ್ಲ ಆಗ್ತಾಯಿರುತ್ತೆ ಕಸ ತೆಗಿಬೇಕಾದ್ರೆ ಅಂತ ಹೇಳಿಬಿಟ್ಟು ಹಾಕಿರಲಿಲ್ಲ. ಇವಾಗ ನೆನಪಾಯಿತು ಅಂತ ಹೇಳಿ ಬಟ್ಟೆ ಒಣಗಾಕಿ ಆನಂತರ ಇವಾಗ ಈ ಮ್ಯಾಟ್ನ ತೊಗೊಂಡೋಗಿ ಹೊರಗಡೆ ಹಾಕಿರ್ತೀನಿ, ಕಸ ಗುಡಿಸಿ ಮನೆ ಒರೆಸೋವರೆಗೂ ಬಿಸಿಲು ಕಾಯಲಿ ಸ್ವಲ್ಪ ಅಂತ ಹೇಳಿ. ಯಾಕೆಂದರೆ ಅನ್ನ ಊಟ ಮಾಡಿಸಿದ್ದೆಲ್ಲ ಅದರಲ್ಲೇ ಚೆಲ್ಲಿರ್ತಾರೆ ಮಕ್ಕಳು. ಸೊ ಹಾಗಾಗಿ ಆಮೇಲೆ ಬೆಡ್ಡು ಕೂಡ ಪದೇ ಪದೇ ಎಳೆದು ಎಳೆದು ಆ ಕಡೆ ಒಂದು ಪುಟಾಣಿ ಬೆಂಚ್ ಥರ ಇದೆಯಲ್ಲ, ಇದನ್ನು ತೆಗೆದು ಇದಕ್ಕೆ ಹಾಕಿದ್ದೆ. ಬಟ್ ಮಕ್ಕಳು ಎಳೆದು ಎಳೆದು ಹಾಳು ಮಾಡ್ತಾಯಿದ್ರು. ಸೊ ಅದನ್ನು ಬೆಂಚ್ಗೆ ಹಾಕ್ಬಿಟ್ಟು ದಿವಾನ್ ಕಾಟದ ಮೇಲೆ ಹಾಕೋ ಬೆಡ್ ಸ್ಪ್ರೆಡ್ಡನ್ನೇ ಆ ಪುಟಾಣಿ ಬೆಂಚ್ಗೆ ಹಾಕಿ ಇಲ್ಲಿಗೆ ಬೇರೆ ಬೆಡ್ ಸ್ಪ್ರೆಡ್ ಹಾಕಿದೆ. ಒಳಗಡೆ ತೂರಿಸ್ಬೇಕು, ಅಷ್ಟು ದೊಡ್ಡದಾಗಿರೋದು ಹಾಕಬೇಕು, ಇಲ್ಲಾಂದರೆ ಅದನ್ನು ಎಳೆದು ಎಳೆದು ಹಾಳು ಮಾಡ್ತಾರೆ ಮಕ್ಕಳು.
ಹ್ಯಾಪಿ ಬರ್ಡೇ ಅಂತ ಹೇಳು. ಹ್ಞೂ ಹ್ಯಾಪಿ ಬರ್ಡೇ ಟು you ಹೇಳು.
ಏನೋ ವ್ಯಾಯಾಮ ಮಾಡ್ತಿದ್ಯಾ? ಬೀಳ್ತೀಯಾ? ತಲಾಟೆ. ಸೇಮ್ ನಮ್ಮ ರಾಘುನು ಹಿಂಗೆ ಮಾಡೋನು.
ಸೊ ಫೈನಲಿ ಮೇಡಮ್ ಮೇಡಮ್ನವ್ರನ್ನ ಫ್ರೆಶ್ ಮಾಡಿ ಪ್ಯಾಂಪರ್ಸ್ ಹಾಕಿ ಅವ್ರನ್ನ ಮಲಗಿಸಿ, ಆನಂತರ ನಾನು ಮೆಹಂದಿ ಹಾಕೊಂಡಿದ್ನೆಲ್ಲ, ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆ ಮಾಡಿದ್ದೀನಿ. ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಗೆಜ್ಜೆ ಎಲ್ಲ ಸಿಕ್ತಲ್ವ, ಸೊ ಖುಷಿ ಆಯಿತು. ಸ್ವಲ್ಪ ಒಂದು ತುಪ್ಪದ ದೀಪ ಎಲ್ಲ ಹಚ್ಚೋಣ ದೇವರಿಗೆ, ಒಂಥರ ಏನೋ ಸಮಾಧಾನ ಆಯಿತು. ಮನೆಯೆಲ್ಲ ಫುಲ್ಲು ಕ್ಲೀನಾಗಿದ್ದು, ಸೊ ಹಾಗಾಗಿ ಕ್ಲೀನ್ ಮಾಡಿ ತುಪ್ಪದ ದೀಪ ಹಚ್ಚಿ, ನಾರ್ಮಲ್ ದೀಪನೂ ಹಚ್ಚಿ ಮಕ್ಕಳು ಕೂಡ ನಮಸ್ಕಾರ ಮಾಡ್ತಾಯಿದ್ದಾರೆ. ಸೋಮವಾರ ಗುರುವಾರ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಕ್ಲೀನಾಗಿತ್ತಲ್ವ ಎಲ್ಲ ಮಾಡಿಬಿಡೋಣ ಅಂತ ಹೇಳಿ, ಮನೆ ಕ್ಲೀನಾಗಿತ್ತು ಅಂತ ಹೇಳಿ ಸೋಮವಾರನೇ ಎಲ್ಲ ಪೂಜೆಗಳೆಲ್ಲ ಮುಗಿಸ್ಕೊಂಡೆ. ಕಳಸ ಕೂಡ ಎಲ್ಲ ತೆಗ್ದು ತೆಗಿಬೇಕಿತ್ತು, ಸೊ ಕಳಸ ಎಲ್ಲ ತೆಗೆದು ಹಾಕಿ. ಸೊ ಫೈನಲಿ ನನಗೆ ಸಾಟರ್ಡೆ ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ದಕ್ಕೆ ಸಾಟರ್ಡೆ, ಸಂಡೇ, ಮಂಡೇ ಕಂಪ್ಲೀಟಾಗಿ ಕೆಲಸ ಮುಗ್ದಿದ್ದು ಅಂತ ಹೇಳಿದ್ರೆ ಮಂಡೇ ನೈಟು ನಮಗೆ ಕಂಪ್ಲೀಟಾಗಿ ಕೆಲಸ ಮುಗ್ದಿದ್ದು. ಸೊ ಮಕ್ಕಳಿಗೆ ಅದ್ರ ಮಧ್ಯದಲ್ಲೂ ಊಟ ತಿಂಡಿ ನಮ್ಗೆ ಅಡುಗೆ ಎಲ್ಲ ಮಾಡಬೇಕಲ್ವ, ಹಾಗಾಗಿ. ಸೊ ಪೂಜೆ ಎಲ್ಲ ಮುಗೀತು. ಅವಳು ಎದ್ದಿದ್ಲಲ್ವ, ಅದಕ್ಕೆ ಅವಳಿಗೆ ಚಾಕೋ ಸ್ವಲ್ಪ ಇಟ್ಟಿದ್ದೀನಿ, ಇವನಿಗೆ ಚಾಕೋಸ್ಗೆ ಸ್ವಲ್ಪ ಹಾಲು ಕೊಟ್ಟಿದ್ದೀನಿ. ನಾನು ಇಡ್ಲಿ ಇತ್ತು, ಕಾಫಿ ಇಸ್ಕೊಂಡು ಒಂದು ಎರಡು ಇಡ್ಲಿ ಸಾಂಬಾರು ತಿಂತಾ ಇದ್ದೀನಿ. ಸಾಹೇಬರು ಇವಾಗ ಬಾತ್ರೂಮ್ಗೆ ಹೋಗಿ ಬಂದರು, ಇವಾಗ ಅವ್ರು ತಿನ್ನಬೇಕು. ಆಯ್ತಪ್ಪ ಎಲ್ಲ ಕೆಲಸ. ಇವಾಗ ಸಂಜೆಗೆ ಏನು ಮಾಡೋದು ಗೊತ್ತಿಲ್ಲ, ಅನ್ನನೂ ಇಲ್ಲ, ಸಾಂಬಾರು ಸ್ವಲ್ಪ ಇದೆ, ನೋಡ್ಬೇಕು ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಇವಳಿಗೇನೋ ರಾಗಿ ಸರಿ ಆಗುತ್ತೆ, ಅವನಿಗೆ ಪಡ್ಡು ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಈ ರೀತಿಯಾಗಿತ್ತು ನಮ್ಮ ವೀಕೆಂಡ್ ಅಂತ ಹೇಳ್ಬೋದು. ನಾವು ಹೊರಗಡೆ ಹೋಗೋ ವೀಕೆಂಡ್ಸ್ ಕೂಡ ನೋಡಿದ್ದೀರಾ, ಹಾಗೆ ಎಲ್ಲರೂ ಹೋಗಿ ಬಂದಮೇಲೆ ಮನೆಯಲ್ಲಿ ಇರೋ ವೀಕೆಂಡ್ಸು ಕೂಡ ನೋಡಲಿ ಅಂತ ಹೇಳಿ ಕಂಪ್ಲೀಟಾಗಿ ಡೈಲಿ ವ್ಲಾಗ್ನ ಹಾಕಿದ್ದೀನಿ. ಇಷ್ಟೇ ಸ್ನೇಹಿತರೆ, ವ್ಲಾಗ್ ತುಂಬ ದೊಡ್ಡದಾಯಿತು ಅಂತ. ಸೊ ಎಲ್ಲರಿಗೂ ಕೂಡ ನಮಸ್ಕಾರಗಳು. Thank you so much. ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. Thank you.